ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಚಿತ್ರದುರ್ಗದ ಮನೆ ಮಗಳು. ನಾವು ಬೆಳಿಗ್ಗೆ ರೆಡಿಯಾಗಿ ಹೋಗಿದ್ದೆ ಎಲ್ಲಿಗೆ ಅಂದರೆ ಶಿವಗಂಗೆ ಬೆಟ್ಟಕ್ಕೆ.
ಇಲ್ಲಿ ಹತ್ರ ಇಲ್ಲಿ
ಹ್ಞೂ ಎಲ್ಲಿ?
ಇಲ್ಲಿ ಹಾಂ
ಈ ಕಡೆನೇ? ಯಾಕೆ?
ಹತ್ರ ಹೇಳ್ತೀನಿ ನಾನು.
ಪಾತಾಳ ಗಂಗೆ ಎಲ್ಲೈತೆ ನೋಡಿ, ಬೋರ್ಡ್ ಹಾಕೋರಿ.
ಇನ್ನು
ಪಾತಾಳ ಗಂಗೆ,
ಏ ಇನ್ನೊಂಚೂರು ಹೊಡ್ಕೊಂತೀನಿ ಅಂತ ಬಾ, ಹೋಗ್ತಾನೆ
ಪಾತಾಳ ಗಂಗೆ.
ನಡಿ, ನೋಡ್ತಾನೆ ಎತ್ತರ ಐತೆ.
ದೂರ ಇದ್ರೆ ಆಮೇಲೆ ಹಿಂಗೆ ತಿರ್ಕೊಂಬರ್ಬೇಕು ಇಲ್ಲಿಗೆ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಹ್ಞೂ
ಅಮ್ಮ ಹೆಂಗೋ ತಿಂಗ್ವಾರಮ್ಮ ಅಂತ.
ಅಲ್ಲಿ ಜಾಗ ಇಲ್ಲ ತಿರ್ಗೋ.
ಏ ತಿನ್ಕೆ ಒಂದು ತಿನ್ಕೆ ಏನೋ ಹೊಟ್ಟೆಸ್ತದಂತ ಮೊಮ್ಮಗಿಗೆ ಮೊಮ್ಮಗಿಗೆ ಈ ಕಡೆ ಸ್ವಲ್ಪ
ಯಾರಿಗೆ? ಯಾಕೆ ಸುಮ್ಮನೆ ಬರಬೇಕು?
ಎಷ್ಟು ಅಲ್ಲಿ
ಚೆನ್ನಾಗಿಲ್ಲ ಇದು. ಮತ್ತೆ ಬೇಗ ಹಾಕೋರೆ, ಚಿಲ್ಕ ಹಾಕೋರೇನ? ಎಲ್ಲ ಪೇಂಟ್ ಎಲ್ಲ ಮಾಡಿಬಿಟ್ಟು.
ದೇವರ ವಿಶೇಷತೆಗಳನ್ನು ನನ್ನ ತಮ್ಮ ಮತ್ತು ನನ್ನ ಅಪ್ಪ ಏನೇನು ಹೇಳ್ತಾರೆ ಕೇಳ್ಕೊಂಬರೋಣ ಬನ್ನಿ.
ಆಗ ನೋಡ, ನೀರ್ ಕಾಣುತ್ತ.
ಹಾಂ
ಆ ಈ ಕಡೆನೂ ಬಂಡೆ ಐತೆ.
ಹಾಂ
ಈಗ ಇಲ್ಲಿ ಬಂಡೆ ಇಲ್ಲ ನೋಡು,
ಹ್ಞೂ
ಹಾಂ
ಆ ಕಡೆ ಈ ಕಡೆ ಬಂಡೆ ಐತೆ, ಮಧ್ಯದಾಗ ಮಾತ್ರ ನೀರೈತೆ.
ಹ್ಞೂ ಹ್ಞೂ ಅಲ್ಲಿ ಮಧ್ಯದ ಒಳಗಡೆ.
ಹಾಂ
ಹಾ ಅಲ್ಲಿಗೆ ಮಗುನ್ ಬಿಟ್ಟೋಗಿದ್ರಂತೆ
ಹಾಂ
ಹ್ಞೂ
ಈ ದೇವ್ ಯಾವ್ದ ಹೆಣ್ಣು ದೇವ್ರು.
ಹಾಂ
ಹರಕೆ ಮಾಡ್ಕೊಂಡಿದ್ರಂತೆ.
ಹಾ ಅವ ಹರಕೆ ಮಾಡ್ಕೊಂಡಿದ್ರಂತೆ ನೋಡಿ.
ಹ್ಞೂ
ಇದೈತೆ ವೀರಭದ್ರ ದೇವ್ರು ಇಲ್ಲಿ.
ಹ್ಞೂ
ಹ್ಞೂ
ಅಲ್ಲಿ ಏಳು ಏಳು ಮೆಟ್ಲಿಕ್ಕೆ ಇಳ್ದು ಆ ನಮಸ್ಕಾರ ಮಾಡಿ ಪೂಜೆ ಮಾಡ್ಕೊಂಡು ಹೋದ್ರೆ
ಹ್ಞೂ
ಹ್ಞೂ
ಹಾ ಮಕ್ಳಾಗ್ತೈತಂತೆ.
ನೀವು ಬಿಟ್ಟಿಲ್ವ? ಇಲ್ಲಿ ಬಾಗ್ಲ ಹಾಕೊಂಡಾಗ ಬೀಗ ಹಾಕಿಲ್ಲ.
ಹ್ಮ್
ಸರಿ ಬನ್ನಿ, ನಮಸ್ಕಾರ ಮಾಡ್ತಾರೆ.
ಇಲ್ಲಿ ಈ ಪಾತಾಳ ಇತ್ತಲ್ಲ ದೇವ್ರಿಗೆಲ್ಲ ಅಂತ.
ಹ್ಞೂ
ತಂದಿದ್ದ ಹಣ್ಣು ಮತ್ತು ಒಬ್ಬಟ್ಟನ್ನು ತಿಂದು ಬೆಟ್ಟ ಹತ್ತಕ್ಕೆ ಹೋದ್ವಿ.
ಅಲ್ಲಿ ಅಂಗಡಿ ಯೋಚನೆ
ಹ್ಞೂ ಜ್ಯೂಸ್ ಸಿಗುತ್ತೆ, ಹಣ್ಣು ಸಿಗುತ್ತೆ, ಅಷ್ಟೇ ಅಲ್ಲಿ ಸಿಗೋದು.
ಖಾರ ಅಂತೆ ಬಂದು.
ನಮಸ್ತೆ ಕರ್ನಾಟಕ, ನಾವು ನಿಮ್ಮ ಚಿತ್ರದುರ್ಗದ ಮನೆ ಮಗಳು. ನಾವು ಬಂದಿದ್ದೀವಿ ಇವತ್ತು.
ನನ್ನ ಹೆಸರು ಶಿವಪ್ಪಗೆ ಹೇಳ್ತಾನಂತೆ.
ಹ್ಞೂ ಏನಂತ?
ನನಗೆ ಹೇಳಿದ್ದೆ, ಅವ್ರಿಗೆ ಹೇಳ್ರಿ ಅಂತ ಶಿವಪ್ಪಗೆ.
ಶಿವಪ್ಪಗೆ ಹೇಳುತ್ತಂತ.
ಹ್ಞೂ
ನಂದಿಗೆ ಹೇಳಿ ಶಿವಪ್ಪ ಹೇಳುತ್ತೆ.
ನನ್ನ ಹೆಸರು ಶಿವಪ್ಪಗೆ.
ಹ್ಮ್ ಅಕ್ಕೆ ಕರ್ಕೊಂಬ.
ನಂದಿಗೆ ಹೇಳಿದರೆ ಶಿವ ನಂದಿ ಶಿವಪ್ಪಗೆ ಹೇಳುತ್ತೆ.
ಹ್ಮ್ ಅಕ್ಕಿ ಇತ್ತ ಕರ್ಕೊಂಬಂತೆ ಕೊಡಲೆ ಅಂದ್ರೆ.